ಪಿಂಚಣಿ ಅರ್ಹ ಫಲಾನುಭವಿಗಳಿಗೆ ಪ್ರಮಾಣ ಪತ್ರ ವಿತರಣೆ. ಸಾಮಾಜಿಕ ಬದ್ಧತೆಯಲ್ಲಿ ತಾಲೂಕಿನ 58 ಫಲಾನುಭವಿಗಳಿಗೆ ಪಿಂಚಣಿ ಪತ್ರವನ್ನು ನೀಡಿದ್ದೇವೆ. ಎಷ್ಟೋ ಕುಟುಂಬಗಳು ಪಿಂಚಣಿ ಹಣದಲ್ಲಿ ತಮ್ಮ ಜೀವನವನ್ನು ರೂಪಿಸಿಕೊಳ್ತಾ ಇದ್ದಾರೆ ಅಂತ ಶಾಸಕ ಟಿ ರಘುಮೂರ್ತಿ ಅವರು ಹೇಳಿದರು. ಅವರು ಚಳ್ಳಕೆರೆ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ಜಿಲ್ಲಾಡಳಿತ, ತಾಲೂಕು ಆಡಳಿತ ಸೇರಿದಂತೆ ಸಾಮಾಜಿಕ ಯೋಜನೆ ಅನುಷ್ಠಾನ ಮತ್ತು ಹೋಬಳಿ ಮಟ್ಟದಲ್ಲಿ ಫಲಾನುಭವಿಗಳಿಗೆ ಪ್ರಮಾಣ ಪತ್ರವನ್ನು ನೀಡಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಅಂಗವಿಕಲರು, ವೃದ್ಧರು, ಬುದ್ಧಿಮಾಂದ್ಯರು, ವಿಕಲಚೇತನರು, ರೈತರು ಆತ್ಮಹತ್ಯೆ ಮಾಡಿಕೊಂಡು ಬಹು ಸಂಕಷ್ಟದಲ್ಲಿದ್ದಾರೆ. ಈ ಕಾರಣದಿಂದಾಗಿ ಬಡತನ ರೇಖೆಗಿಂತ ಕಡಿಮೆ ಇರುವ ಸಾಮಾಜಿಕ ಬದ್ಧತೆಯಲ್ಲಿ ಅನುಸರಿಸುವ ಎಲ್ಲ ಸಮುದಾಯದ 58 ಜನರಿಗೆ ಪಿಂಚಣಿ ಪ್ರಮಾಣ ಪತ್ರವನ್ನು ನೀಡಿದ್ದೇವೆ. ಈ ಮೂಲಕ ಇನ್ನೂ ಫಲಾನುಭವಿಗಳು ಯಾರಾದರೂ ಇದ್ದರೆ ಒಬ್ಬ ಕಟ್ಟಕಡೆಯ ವ್ಯಕ್ತಿಗಳಿಗೆ ಪಿಂಚಣಿ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೇವೆ. ಅಲ್ಲದೆ ಪ್ರತಿಯೊಬ್ಬ ಬಡ ಕುಟುಂಬದ ನಾಗರಿಕರು ಈ ಪಿಂಚಣಿಯ ಸೌಲಭ್ಯವನ್ನು ಪಡೆದುಕೊಳ್ಳಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ತಾಲೂಕು ಕಚೇರಿಯಲ್ಲಿ ಮಾಹಿತಿಯನ್ನು ಪಡೆದುಕೊಳ್ಳಿ ಎಂದು ತಿಳಿಸಿದರು. ಇನ್ನು ಈ ವೇಳೆ ಜಿಲ್ಲಾ ಉಪವಿಭಾಗಾಧಿಕಾರಿ ಕಾರ್ತಿಕ್ ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ 58 ಪಿಂಚಣಿ ಫಲಾನುಭವಿಗಳಿಗೆ ಪಿಂಚಣಿ ಪತ್ರವನ್ನು ಕೊಟ್ಟು ಗೌರವಿಸಲಾಯಿತು. ಇನ್ನು ಈ ಸಮಾರಂಭದಲ್ಲಿ ತಾಲೂಕು ದಂಡಾಧಿಕಾರಿ ರೆಹನ್ ಪಾಷಾ, ಸ್ಥಾಯಿ ಸಮಿತಿ ಅಧ್ಯಕ್ಷ ವೀರಭದ್ರಯ್ಯ, ಪಿಎಸ್ಐ ಸತೀಶ್ ನಾಯ್ಕ್, ಪಿಎಸ್ಐ ಶಿವಕುಮಾರ್, ರಮೇಶ್ ಗೌಡ, ನೇತಾಜಿ ಪ್ರಸನ್ನಕುಮಾರ್, ಸೈಯದ್, ನಿರೂಪಕ ಶ್ರೀನಿವಾಸ್ ಸೇರಿದಂತೆ ಅನೇಕ ಫಲಾನುಭವಿಗಳು ಹಾಗೂ ಕಾಂಗ್ರೆಸ್ನ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಕಡೆ ನೋಡಮ್ಮ.
ಗನ್ಮನ್ ಎಲ್ಗೋರ್ ಕರೀರಿ, ಎಲ್ಲಿ ನಿಲ್ಸಂಗಿಲ್ಲ ನನಗೆ.
ಇಲ್ಲ.
ಸ್ವಲ್ಪ ಜಾಗ ಬಿಟ್ಟು.
ಮತ್ತೊಂದು ಕಾರ್ಯಕ್ರಮದಲ್ಲಿ ವಿವಿಧ ಶಾಸಕರಿಂದ.
ಯಾವೆಲ್ಲ ಇದಾವೆ ಈಗ? ಮತ್ತೆ ಇನ್ನೂ ಎಲ್ಲ ಕೊಟ್ಟಿದ್ರೆ ಇದೊಂದೇ ನೀವು ಶುರುವಾಗಿದೆ ಇದು ಕಸ್ಬಾ ಪರಶುರಾಂಪುರ ಯಾವ ಬರುತ್ತೆ? ಹೋಬಳಿವಾರು ಈ ಕಾರ್ಯಕ್ರಮ ನಡೀತಾ ಇರ್ತದೆ. ಒಟ್ಟಾರೆಯಾಗಿ ಯಾವುದೇ ಯಾವ ಬ್ಯಾಲೆನ್ಸ್ ಇರ್ತದೆ, ಎಷ್ಟು ದಿವಸ ಕೊಡ್ತೀರಿ ನೀವು? ಆನ್ಲೈನ್ ಅಲ್ಲಿ ಅರ್ಜಿ ಬಂದ ಮೇಲೆ ಎಷ್ಟು ದಿವಸಕ್ಕೆ ಆರ್ಡರ್ ಕಾಪಿ ಕೊಡ್ತೀರಿ? ಅವತ್ತೇ? ಅವತ್ತೇ ಕೊಡ್ತೀರಾ? ಓಕೆ, ಇವರಿಗೆ ಎಷ್ಟು ದಿವಸ ಆಯ್ತು ಆರ್ಡರ್ ಕಾಪಿ ರೆಡಿ ಆಗಿ ನಿಮ್ಗೆ? 58 ಮಂದಿ. ಹೌದಾ? ಒಂದು ವಾರದಲ್ಲೇ 58 ಅಲ್ವಾ? ಇವಾಗ ಎಷ್ಟು ಬ್ಯಾಲೆನ್ಸ್ ಎಷ್ಟಿದಾವೆ? ಆಮೇಲೆ VAಗಳಿಗೆಲ್ಲ ನೀವು ಡೀಟೇಲ್ ತಗೊಳ್ಳಿ, ಅವರಿಗೆ ಪ್ರತಿಯೊಂದು ಹಳ್ಳಿಗೂ ಹೋಗಿ. ಹೋಗೋ ಸರಿ. ಓಕೆ, ಇದನ್ನ ನೀವೆಲ್ಲರೂ ಪರಿಣಾಮಕಾರಿಯಾಗಿ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರಿಗೂ ಬಂದಂತವರೆಲ್ಲ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಜೊತೆಗೆ ಇದ್ರ ಜೊತೆಗೆ ಹೊಸ ಕೊಡೋದ್ರ ಜೊತೆಗೆ ಕೆಲವರು ಹಳ್ಳಿನಲ್ಲಿ ಕೆಲವೆಲ್ಲ ಲ್ಯಾಪ್ಸ್ ಆಗಿರ್ತದೆ. ನಮ್ದು 2 ತಿಂಗಳು ಬಂದಿಲ್ಲ, 3 ತಿಂಗಳು ಬಂದಿಲ್ಲ. ಪ್ರತಿಯೊಂದು ಬೂತ್ ಮಟ್ಟಕ್ಕೆ ಹೋಗಿ, ಪ್ರತಿಯೊಂದು ಹಳ್ಳಿಗಳಿಗೂ ಹೋಗಿ ನಾವು ಮಾಡಿದ್ವಿ. ಆದ್ರೂ ಕೂಡ ಇನ್ನೂ ಕೆಲವೊಂದು ಉಳಿದಿರ್ತದೆ. ಅದಕ್ಕೆ ಈಗಾಗಲೇ ರೆವಿನ್ಯೂ ಇಲಾಖೆ ಸಂಬಂಧಪಟ್ಟ ತಹಸೀಲ್ದಾರ್ ಅವರು ಜೊತೆಗೆ ಅವರ ಸಿಬ್ಬಂದಿ RA ಇರ್ಬೋದು, VAಗಳು ಸೇರಿ ಅದನ್ನು ಮಾಡ್ತಾ ಇದ್ದಾರೆ. ಈಗ ಇವತ್ತು ಅರ್ಶಕನ ಕಸಬಾ ಹೋಬಳಿ ಸಂಬಂಧಿಸಿದಂತೆ ಇವತ್ತು 58 ಜನ ಫಲಾನುಭವಿಗಳನ್ನ ಆರ್ಡರ್ ಕಾಪಿ ಕೊಡುವಂತ ಒಂದು ಕಾರ್ಯಕ್ರಮ. ಹಾಗಾಗಿ ಒಟ್ಟಾರೆಯಾಗಿ ಚಳ್ಳಕೆರೆ ತಾಲೂಕಲ್ಲಿ ಸುಮಾರು 60,358, ಅದಕ್ಕೆ ಇವತ್ತು ಮತ್ತೆ 58 ಸೇರ್ಪಡೆ ಆಗ್ತದೆ. ಒಟ್ಟಾರೆಯಾಗಿ ಈ ಒಂದು ವ್ಯವಸ್ಥೆ ಬಹಳಷ್ಟು ಬಹಳಷ್ಟು ನಿರ್ಗತಿಕರಿಗೆ, ವಿಶೇಷವಾಗಿ ಯಾರೆಲ್ಲ ಸರ್ಕಾರದ ಸವಲತ್ತು ಬೇರೆ ಬೇರೆ ರೀತಿಯಲ್ಲಿ ಇದರಲ್ಲೇ ಜೀವನ ಮಾಡೋಂಥವ್ರು ಇದ್ದಾರೆ. ಹಾಗಾಗಿ ಅವರಿಗೆ ಬಹಳ ಮುಖ್ಯ ಆಗ್ತದೆ. ಸರ್ಕಾರನೂ ಕೂಡ ಅಷ್ಟೇ, ಅಧಿಕಾರಿಗಳು ಕೂಡ ಅಷ್ಟೇ, ಈವನ್ ಜನಪ್ರತಿನಿಧಿಗಳು ಕೂಡ ಅಷ್ಟೇ, ಇಂಥ ಜನರಿಗೆ ಸಹಾಯ ಮಾಡುವಂತ ಒಂದು ವ್ಯವಸ್ಥೆಯಲ್ಲಿ ಖಂಡಿತವಾಗ್ಲೂ ಇಂಥ ಯೋಜನೆಗಳು ನಾವು ಬಹಳಷ್ಟು ಗಂಭೀರವಾಗಿ ಕಾರ್ಯನಿರ್ವಹಿಸಬೇಕಾಗ್ತದೆ ಅಂತ ಕೆಲಸ ರೆವಿನ್ಯೂ ಇಲಾಖೆಯವರು ಮಾಡಿ ಇನ್ನು ಹೆಚ್ಚಿನದಾಗಿ ಅಂತ ಹೇಳ್ತಾ, ಇವತ್ತು 58 ಜನ ಇಲ್ಲಿ ಬಂದಿದ್ದಾರೆ.